ನಮಸ್ಕಾರ. ನೀವು ಏನ್ ಅನ್ಕೊಂಡ್ರು ನಿಮ್ಮ ಜೀವನದಲ್ಲಿ ಸಾಧಿಸ್ಬೋದು ಗೊತ್ತಾ? ಆ ಶಕ್ತಿ ನಿಮಗಿದೆ. ಏನನ್ನ ಬೇಕಾದ್ರೂ, ನಿಮ್ಮ ಡ್ರೀಮ್ ಮನೆ ಆಗಿರ್ಬೋದು, ನಿಮ್ಮ ಡ್ರೀಮ್ ಪಾರ್ಟ್ನರ್ ಆಗಿರ್ಬೋದು, ನಿಮ್ಮ ಡ್ರೀಮ್ ಕೆಲಸ ಆಗಿರ್ಬೋದು, ನಿಮ್ಮ ಡ್ರೀಮ್ ಕಾರ್ ಆಗಿರ್ಬೋದು, ಡ್ರೀಮ್ ವೆಕೇಶನ್ ಆಗಿರ್ಬೋದು, ಎಲ್ಲವನ್ನು ಆಕರ್ಷಿಸೋ ಶಕ್ತಿ ನಿಮಗಿದೆ. ಆದ್ರೆ ನೋಡಿ, ಕೆಲವು ಸತಿ ಎಲ್ಲರಿಗೂ ಅದೇ ರಿಸೋರ್ಸಸ್ ಇದೆ, ಅದೇ ಭೂಮಿ ಮೇಲೆ ನಾವಿದ್ದೀವಿ. ಕೆಲವ್ರು ಏನ್ ಬೇಕಾದ್ರೂ ಸಾಧನೆ ಮಾಡ್ಬೋದು. ನಮ್ ತರನೇ ಎರಡು ಕಣ್ಣು, ಎರಡು ಕೈ, ಎರಡು ಕಾಲಿದೆ. ಆದ್ರೆ ಅದನ್ನ ನಾನು ಯಾಕೆ ಮಾಡಕ್ಕಾಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಮ ಮನಸ್ಸಿನ ಚಿಂತನಾ ಶಕ್ತಿ. ನಾವು ಎಷ್ಟೋ ಸತಿ ಅನ್ಕೊಂಡ್ಬಿಡ್ತೀವಿ, ಇದು ನನ್ನ ಕೈಲಿ ಮಾಡಕ್ಕಾಗಲ್ಲ, ಅದ್ ಹೇಗ್ ಮಾಡಕ್ ಸಾಧ್ಯ, ನನ್ ಮನೆ ಹೇಗ್ ತಗೊಳಕ್ ಸಾಧ್ಯ, ನನಗ್ ಬರೋದೇ 15,000 ಸಂಬಳ, ಅದ್ರಲ್ಲಿ ಇದನ್ನ ಹೇಗೆ ಮಾಡಕ್ ಸಾಧ್ಯ, ಅದನ್ನ ಹೇಗ್ ಮಾಡಕ್ ಸಾಧ್ಯ ಅಂತ ಹೇಳಿ ನಮ್ಮ ಲಿಮಿಟೇಷನ್ಸ್ ಅನ್ನೇ ನಾವು ಕಂಟ್ರೋಲ್ ಮಾಡ್ತಾ ಹೋಗ್ತೀವಿ. ಎಷ್ಟೋ ಜನ ನೀವು ನೋಡಿದೀರಾ, 3,000 ಸಂಪಾದನೆ ಮಾಡೋಕ್ಕೂ ಕಷ್ಟ ಪಡ್ತಿದ್ದವರು ಇವತ್ತು 30,000 ಎಂಪೈರ್ ಅನ್ನು ಕಟ್ಟಿರೋದನ್ನ ನಾವು ನೋಡಿದೀವಿ. ಎಲ್ಲವೂ ಕೂಡ ನಮ್ಮ ಮೈಂಡ್ ಸೆಟ್. ಆದ್ರೆ ಇವತ್ತು ಒಂದು ಸುಲಭ ಟೆಕ್ನಿಕ್ ಅನ್ನ ಹೇಳ್ಕೊಡ್ತೀನಿ. ನಿಮ್ಮ ಜೀವನದಲ್ಲಿ ನಿಮ್ಗೆ ಏನನ್ನ ಬೇಕಾದ್ರೂ ಆಕರ್ಷಿಸೋ ಶಕ್ತಿ, ನಿಮ್ಮ ಜೀವನದಲ್ಲಿ ಏನನ್ನ ಬೇಕಾದ್ರೂ ಆಕರ್ಷಿಸೋ ಶಕ್ತಿ ಯಾವ್ದಕ್ಕಿದೆಯಪ್ಪ ಅಂತ ಹೇಳಿದ್ರೆ ನಿಮ್ಮ ಸುಪ್ತ ಮನಸ್ಸಿಗೆ. ನೀವು ಸಿಂಪಲ್ ಇದನ್ನ ಏನು ಮಾಡ್ಬೇಕಪ್ಪ ಅಂತ ಹೇಳಿದ್ರೆ ಗ್ರಾಟಿಟ್ಯೂಡ್. ನೋಡಿ, ಯೂನಿವರ್ಸ್ ಅನ್ನೋದು ಎಲ್ಲ ವ್ಯಕ್ತಿಗೂ ಕೂಡ ಅಬಂಡೆನ್ಸ್ ಅಂತ ಹೇಳಿದ್ರೆ ಅದ್ಭುತವಾಗಿ ಕೊಡುತ್ತೆ. ನೋಡಿ, ನೀವು ನೋಡಿರ್ಬೋದು ಎಷ್ಟು ರೀತಿಯ ಹಣ್ಣುಗಳಿದೆ, ಎಷ್ಟು ರೀತಿಯ ಹಕ್ಕಿಗಳಿದೆ, ಎಷ್ಟು ರೀತಿಯಲ್ಲಿ ಪ್ರಾಣಿಗಳಿದೆ, ಎಲ್ಲವೂ ಕೂಡ ಅಬಂಡೆನ್ಸ್ ಅಲ್ಲಿದೆ. ಆಕಾಶ ನೀವು ಕತ್ತೆತ್ತಿ ನೋಡಿದ್ರೆ ಎಲ್ಲಿ ಎಂಡಾಗತ್ತೆ ಅನ್ನೋದೇ ಗೊತ್ತಿಲ್ಲ. ನೀರು ಎಲ್ಲಾ ಕಡೆ ಹರಿತಾನೆ ಇರುತ್ತೆ, ಎಲ್ಲವೂ ಕೂಡ, ಗಾಳಿ ಕೂಡ ಅನ್ಲಿಮಿಟೆಡ್ ಆಗಿದೆ. ಎಲ್ಲಾದ್ರೂ ಯಾವ್ದಾದ್ರು ಅಭಾವ ಇದೆಯಾ? ಇಲ್ಲ. ಭಗವಂತ ಕೊಟ್ರೆ ಎಲ್ಲವನ್ನೂ ಅಬಂಡೆನ್ಸ್ ಅಲ್ಲಿ ಕೊಡ್ತಾನೆ. ಆದ್ರೆ ತಗೊಳ್ಳೋ ಶಕ್ತಿ, ಚೈತನ್ಯ ನಮಗಿರ್ಬೇಕು. ನಿಮ್ಮ ಜೀವನದಲ್ಲಿ ಏನನ್ನ ಬೇಕಾದ್ರೂ ಆಕರ್ಷಿಸ್ಬೋದು. ಅದಕ್ಕೆ ಸುಲಭ ಸೂತ್ರ ಏನಪ್ಪಾ ಅಂತ ಹೇಳಿದ್ರೆ ಗ್ರಾಟಿಟ್ಯೂಡ್. ಎಕ್ಸಾಂಪಲ್, ಯಾರೋ ಒಬ್ರು ನಿಮ್ಗೆ ಗಿಫ್ಟ್ ಕೊಟ್ರೆ ಅದನ್ನ ಗ್ರೇಸ್ಫುಲ್ ಆಗಿ ಅಕ್ಸೆಪ್ಟ್ ಮಾಡೋದಾಗಿರ್ಬೋದು, ಅದ್ರ ಬಗ್ಗೆ ಹೊಗಳೋದಾಗಿರ್ಬೋದು, thank you ಹೇಳೋದಾಗಿರ್ಬೋದು. ನೋಡಿ, ಯಾರಾದ್ರೂ ನೀವು ಒಂದು ಸಿಂಪಲ್ ಜೆಸ್ಚರ್, ನಿಮ್ಮ ಅಮ್ಮ ಅಡಿಗೆ ಮಾಡಿದ್ರೆ ಅಮ್ಮ thank you so much ಅಂತ ಹೇಳಿದ್ರೆ ಅಮ್ಮನಿಗೆ ಎಷ್ಟು ಖುಷಿ ಆಗತ್ತೆ, ನಿಮ್ಮ ಹೆಂಡತಿಗೆ ಎಷ್ಟು ಖುಷಿ ಆಗತ್ತೆ ಅಲ್ವಾ? ಇನ್ನೂ ಚೆನ್ನಾಗಿ ಅಡಿಗೆ ಮಾಡ್ಬೇಕು, ಇನ್ನೂ ಚೆನ್ನಾಗಿ ನನ್ನ ಮಗನ ನೋಡ್ಕೋಬೇಕು, ಇನ್ನೂ ಚೆನ್ನಾಗಿ ನನ್ನ ಗಂಡನ ನೋಡ್ಕೋಬೇಕು ಅಂತ ಆ ತಾಯಿ ಅಥವಾ ಹೆಂಡತಿ ಆಶಿಸ್ತಾಳೆ. ಹಾಗೆ ಯೂನಿವರ್ಸ್ ಕೂಡ ಬೆಳಗ್ಗೆ ಎದ್ದ ಕೂಡ್ಲೆ ಭಗವಂತ ಈ ಅದ್ಭುತ ಜೀವನಕ್ಕೆ thank you ಅಂತ ಹೇಳಿ, ನನ್ನ ತಲೆ ಮೇಲೆ ಒಂದು ಸೂರಿ ಇದೆ, thank you. ನಾನು ನಲ್ಲಿ ಆನ್ ಮಾಡಿದ್ರೆ ಬಿಸಿನೀರ್ ಬರುತ್ತೆ, ಅದಕ್ಕೆ thank you. ನಾನು ಆರೋಗ್ಯವಾಗಿ ಬದುಕಿದ್ದೀನಿ. ಎಷ್ಟೋ ಜನ ಮಲಗಿದಾಗ್ಲೇ ಸತ್ತೋಗ್ತಾರೆ ಅಲ್ವಾ? ಇವತ್ತು ಬೆಳಗ್ಗೆ ಎದ್ದು ನನಗೊಂದು ಹೊಸ ದಿನ ಇದೆ ಅಂತ ಹೇಳಿದ್ರೆ thanks ಹೇಳಿ. ನಿಮ್ಮ ತಂದೆ ತಾಯಿ ಆರೋಗ್ಯವಾಗಿದ್ದಾರೆ, ನಿಮ್ಮ ಗಂಡ ಹೆಂಡತಿ ಆರೋಗ್ಯವಾಗಿದ್ದೀರಾ, ಮಕ್ಕಳು ಆರೋಗ್ಯವಾಗಿದ್ದಾರೆ, ಎಲ್ಲದಕ್ಕೂ thanks ಹೇಳ್ತಾ ಹೋಗಿ. ಯಾರೋ ನಿಮ್ಮ ಹೌಸ್ ಹೆಲ್ಪ್ ಆಗಿರ್ಬೋದು, ಒಬ್ಬ ಬಸ್ ಡ್ರೈವರ್ ಆಗಿರಬಹುದು, ಪ್ರತಿಯೊಬ್ಬ ಒಂದು ವಿಷಯಕ್ಕೂ ನಿಮ್ಮ ಜೀವನದಲ್ಲಿ ಗ್ರೇಟ್ಫುಲ್ ಆಗಿರೋದಕ್ಕೆ ಏನೇನ್ ಕಾರಣ ಇದೆಯೋ ಅದೆಲ್ಲದಕ್ಕೂ ಗ್ರಾಟಿಟ್ಯೂಡ್ ಅನ್ನ ತೋರಿಸ್ತಾ ಹೋಗಿ. ಮತ್ತೇನಪ್ಪಾ ಅಂತ ಹೇಳಿದ್ರೆ ಮಲಗೋ 1 ಅವರ್ ಮುಂಚೆ ನಿಮ್ ಕೈ ಮುಗಿದು ಕೇಳ್ತೀನಿ, ಯಾವುದೇ ರೀತಿಯ ಕೆಟ್ಟ ವಿಷಯಗಳನ್ನ ನೋಡ್ಲಿಕ್ಕೆ ಹೋಗ್ಬೇಡಿ, ಕೇಳಲಿಕ್ಕೆ ಹೋಗ್ಬೇಡಿ. ನೀವು ಅನ್ಕೊಂಡಿದ್ದೀರಾ ನನ್ನ ಜೀವನದಲ್ಲಿ ಯಾಕೆ ಹಿಂಗೆ ಆಗ್ತಾ ಇದೆ, ಯಾಕೆ ಕೆಟ್ಟದೇ ಆಗ್ತಾ ಇದೆ ಅಂತ ಹೇಳಿದ್ರೆ, ಮಲಗಕ್ಕಿಂತ ಮುಂಚೆ ಕೆಟ್ಟ ವಿಷಯಗಳನ್ನ ಕೇಳ್ತಾ ಇರ್ತೀರಾ, ಕೆಟ್ಟ ವಿಷಯಗಳನ್ನ ನೋಡ್ತಾ ಇರ್ತೀರಾ. ನಿಮ್ಮ ಸುಪ್ತ ಮನಸ್ಸಿಗೆ ಅದು ನಿಜನೋ ಸುಳ್ಳು ಅಂತ ಗೊತ್ತಾಗಲ್ಲ, ಅದು ಅದನ್ನ ಅಟ್ರಾಕ್ಟ್ ಮಾಡ್ಲಿಕ್ಕೆ ಶುರು ಮಾಡುತ್ತೆ. ಅದ್ರ ಬದಲಾಗಿ ಗ್ರಾಟಿಟ್ಯೂಡ್ ಜರ್ನಲಿಂಗ್ ಅನ್ನ ಬರೀರಿ. ಯಾವ ವಿಷಯಕ್ಕೆ ಒಳ್ಳೆ ವಿಷಯಗಳಿದೆಯೋ, ನೀವು ಗಂಡ ಹೆಂಡತಿ ಇದ್ದೀರಾ ಅಂತ ಹೇಳಿದ್ರೆ ಡೈಲಿ ಕೇಳಿ ನಿಮ್ಮ ಹೆಂಡತಿನ ಯಾವ ವಿಷಯಕ್ಕೆ ಗ್ರೇಟ್ಫುಲ್ ಆಗಿದ್ಯಾ, ಅಥವಾ ನಿಮ್ಮ ಮಕ್ಕಳನ್ನ ಕೇಳೋದಾಗಿರ್ಬೋದು, ನಿಮ್ಮ ಗಂಡನ ಕೇಳೋದಾಗಿರ್ಬೋದು, ಯಾವ ವಿಷಯಕ್ಕೆ ಗ್ರೇಟ್ಫುಲ್ ಆಗಿದ್ಯಾ ಅಂತ ಮಲಗಕ್ಕಿಂತ ಮುಂಚೆ ಒಳ್ಳೆ ವಿಷಯಗಳನ್ನ ಮಾತಾಡ್ತಾ ಮಲಗಿ. ಮತ್ತೆ ಇನ್ನೊಂದೇನಪ್ಪಾ ಅಂತ ಹೇಳಿದ್ರೆ ಜರ್ನಲಿಂಗ್ ಅನ್ನ ಮಾಡಿ, ಖುಷಿ ವಿಷಯಗಳನ್ನ. ಮತ್ತೆ ಇನ್ನೊಂದೇನಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಯಾವ್ದಾದ್ರು ಒಂದು 5 ವಿಷಯವನ್ನ ತಗೊಳ್ಳಿ. ಎಕ್ಸಾಂಪಲ್, ನಾನೊಂದು ಒಳ್ಳೆ ಮನೆ ಕಟ್ಟಬೇಕು ಅಂತ ಇರ್ತೀನಿ, ಒಳ್ಳೆ ಕೆಲಸವನ್ನ ತಗೋಬೇಕು ಅಂತ ಇರ್ತೀನಿ, ಒಳ್ಳೆ ಸಂಗಾತಿಯನ್ನ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇರ್ತೀನಿ, ಒಳ್ಳೆ ಆರೋಗ್ಯವನ್ನ ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇರ್ತೀನಿ. ಇದೆಲ್ಲವನ್ನು ಕೂಡ ಬರೀರಿ. ಹೇಗೆ ಬರಿಬೇಕಪ್ಪ ಅಂತ ಹೇಳಿದ್ರೆ, ನಾನು ತುಂಬಾನೇ ಖುಷಿಯಾಗಿದ್ದೇನೆ, ನಾನು ತುಂಬಾನೇ ಆರೋಗ್ಯವಾಗಿದ್ದೇನೆ, ನಾನು ಫೈನಲಿ ನನ್ನ ಡ್ರೀಮ್ ಸಂಗಾತಿಯನ್ನ ಮೀಟ್ ಮಾಡಿದ್ದೀನಿ, ಫೈನಲಿ ನಾನು ಇರ್ತಕ್ಕಂತಹ ಮನೆ ಚೆನ್ನಾಗಿದೆ, ಹೀಗೆ ಎಲ್ಲವನ್ನು ಬರಿತಾ ಹೋಗಿ. ಬರೀ ಬರೆಯೋದು ಅಂತ ಹೇಳಿದ್ರೆ ನನಗಿದು ಬೇಕು ಅಂತಲ್ಲ, I want ಅಂತಲ್ಲ, ಆಲ್ರೆಡಿ ಆಗೋಗಿರೋ ರೀತಿಯಲ್ಲಿ, ಆಯ್ತಾ? ಹೇಗೆ ಫೀಲ್ ಆಗುತ್ತೆ? ಎಕ್ಸಾಂಪಲ್, ನೀವು ಒಂದು ಡ್ರೀಮ್ ಕಾರ್ ತಗೋಬೇಕು ಅಂತ ಇರ್ತೀರಾ, ಆ ಕಾರನ್ನ ಓಡಿಸುವಾಗ ಆ ಕಾರ್ ಸ್ಮೆಲ್ ಆಗಿರಬಹುದು, ಆ ಕಾರಿನ ಬಣ್ಣ ಆಗಿರ್ಬೋದು, ಎಲ್ಲವನ್ನು ವಿಜುವಲೈಸ್ ಮಾಡ್ತಾ ಹೋಗಿ. ಹೇಗೆ ಡೋರ್ ಓಪನ್ ಮಾಡ್ತೀರಾ, ಹೇಗೆ ಡ್ರೆಸ್ ಮಾಡಿಕೊಂಡು ಹೋಗಿ ಆ ಕಾರನ್ನ ರಿಸೀವ್ ಮಾಡ್ತೀರಾ, ಎಲ್ಲವೂ ಕೂಡ ಕ್ಲಾರಿಟಿ ಇರ್ಲಿ. ನೀವು ಏನನ್ನ ವಿಜುವಲೈಸ್ ಮಾಡ್ತೀರಾ. ಮತ್ತೆ ಡೌಟ್ ಬಿಟ್ಬಿಡಿ. ಈಗ ಏನೋ ಒಂದು ಆನ್ಲೈನ್ ಅಲ್ಲಿ ಆರ್ಡರ್ ಮಾಡ್ತೀರಾ, ಆರ್ಡರ್ ಮಾಡಿದ್ಮೇಲೆ ಬರುತ್ತಾ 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 ಅಂತ ಚೆಕ್ ಮಾಡ್ತಿರ್ತೀರಾ, ಇಲ್ಲ ಅಲ್ವಾ? ಗೊತ್ತು ನಿಮಗೆ ಅದು ಬರುತ್ತೆ ಅಂತ. ಅಥವಾ ಒಂದು ಗಿಡಕ್ಕೆ ಒಂದು ಗಿಡ ಬೆಳೆಸ್ಲಿಕ್ಕೆ ಯಾವ್ದೋ ಒಂದು ಬೀಜವನ್ನು ಹಾಕ್ತೀರಾ, ಎಷ್ಟೇ ಫಲವತ್ತವಾದ ಬೀಜ ಇದ್ರು ಕೂಡ ಪ್ರತಿ ಸತಿ ಅದನ್ನು ಹೋಗಿ ಗಿಡ ಬಂತ ಗಿಡ ಬಂತ ಅಂತ ಇದ್ ಮಾಡ್ತಿದ್ರೆ ಮೊಳಕೆ ಬರಲಿಕ್ಕೆ ಚಾನ್ಸ್ ಕೊಡಲ್ಲ ಅಲ್ವಾ? ಹಾಗಾಗಿ ಆ ಗಿಡ ಬೆಳಿಲಿಕ್ಕೂ ಚಾನ್ಸ್ ಇರಲ್ಲ. ಹಾಗಾಗಿ ಯಾವತ್ತೂ ಅಷ್ಟೇ ಸೆಲ್ಫ್ ಡೌಟ್ ಅನ್ನ ಇಟ್ಕೊಳ್ಬಿಡಿ, ಆಗತ್ತಾ ಇಲ್ವಾ, ಆಗತ್ತಾ ಇಲ್ಲ ಅಂತ ಆಗೋಗಿರೋ ರೀತಿ ಫೀಲ್ ಮಾಡ್ತಾ ಹೋಗಿ. ಮತ್ತಿನ್ನೊಂದೇನಪ್ಪಾ ಅಂತ ಹೇಳಿದ್ರೆ, ಯಾವಾಗ್ಲೂ ಯೂನಿವರ್ಸ್ ಅನ್ನ ಸೈನ್ ಕೇಳಿ. ನೀವು ನೋಡಿರ್ಬೋದು, ರಿಪೀಟೆಡ್ ನಂಬರ್ಸ್ ಆಗಿರ್ಬೋದು, 11 11 ಆಗಿರಬಹುದು, 2 2 2 ಆಗಿರ್ಬೋದು, 3 3 3 ಆಗಿರ್ಬೋದು. ಯಾವಾಗ ನೀವು ಯೂನಿವರ್ಸ್ ಜೊತೆ ಅಲೈನ್ ಆಗಿರ್ತೀರಾ, ಎಷ್ಟೋ ಸತಿ ನೋಡಿ ಎಕ್ಸಾಂಪಲ್, ಈಗ ನಾನೊಂದು ಹುಡುಗಿ ಅಂತ ಇಟ್ಕೊಳ್ಳೋಣ, ಒಂದ್ ಹುಡುಗಂಗೆ ಸೈನ್ ಕೊಡ್ತಾನೆ ಇರ್ತೀನಿ, ನಂಗೆ ನೀನ್ ಇಷ್ಟ ಅಂತ. ಆತ ಅದನ್ನ ತಗೊಳ್ದೇ ಇದ್ರೆ, ಆತ ಮುಟ್ಟಾಳ ಆಗಿದ್ರೆ ಎಷ್ಟೇ ಒಂದ್ ಹೆಣ್ಣು ಸೈನ್ ಕೊಟ್ರು ಕೂಡ ಆತನಿಗೆ ಅರ್ಥ ಆಗತ್ತಿಲ್ಲ. ಹಾಗೆ ಯೂನಿವರ್ಸ್ ಕೂಡ ಅಷ್ಟೇ, ನಮ್ಗೆ ಅದು ಯೂನಿವರ್ಸ್ ನ ಮಾತ್ರ ಕಮ್ಯುನಿಕೇಟ್ ಮಾಡೋದು ನಂಬರ್ಸ್ ಮೂಲಕ, ಏನೋ ಒಂದು ಸೈನ್ ಮೂಲಕ. ಯೂನಿವರ್ಸ್ ಅನ್ನ ಸೈನ್ ಕೇಳಿ, ನಾನು ಸರಿಯಾದ ರೀತಿಯಲ್ಲಿ ಇದ್ದೀನಿ, ಸರಿಯಾದ ದಾರಿಯಲ್ಲಿ ಇದ್ದೀನಿ ಅಂತ ಹೇಳಿದ್ರೆ ನನಗೆ ಏನಾದ್ರೂ ಒಂದು ಸೈನ್ ತೋರಿಸು. ಎಕ್ಸಾಂಪಲ್, ನಿಮ್ಮ ಫೇವ್ರೆಟ್ ದೇವರಾಗಿರ್ಬೋದು, ಚಿಟ್ಟೆ ಆಗಿರ್ಬೋದು. ಎಕ್ಸಾಂಪಲ್, ಒಂದು ಯೆಲ್ಲೋ ಕಲರ್ ಬಟರ್ಫ್ಲೈ ಅನ್ನ ನೆನ್ಸ್ಕೊಳ್ಳಿ, ಕಣ್ಮುಚ್ಕೊಂಡು ಯೆಲ್ಲೋ ಕಲರ್ ಬಟರ್ಫ್ಲೈ ಅನ್ನ ನೆನ್ಸ್ಕೊಳ್ಳಿ. ಯಾವ್ದೋ ಒಂದು ಮ್ಯಾನಿಫೆಸ್ಟ್ ಮಾಡ್ಬೇಕು ಅಂತ ಇರ್ತೀರಾ, ಅಥವಾ ಯಾವ್ದೋ ಒಂದು ಡಿಸಿಷನ್ ಅನ್ನ ತಗೋಬೇಕು ಅಂತ ಇರ್ತೀರಾ. 24 ಗಂಟೆಲಿ ನನ್ಗೆ ಯೆಲ್ಲೋ ಕಲರ್ ಬಟರ್ಫ್ಲೈ ಅನ್ನ ನೀನ್ ತೋರ್ಸಿದ್ರೆ ನಾನು ಸರಿಯಾದ ದಾರಿಯಲ್ಲಿ ಇದ್ದೀನಿ ಅಂತ.
ಎಲ್ಲಾದ್ರೂ ನೋಡ್ಬೋದು, ನೀವು ಮೊಬೈಲಲ್ಲಿ ನೋಡ್ಬೋದು, ಅಥವಾ ಯಾರೊಬ್ರು ಬಟ್ಟೆ ಹಾಕಿರೋದನ್ನ ನೋಡ್ಬೋದು, ಅಥವಾ ಯೆಲ್ಲೋ ಕಲರ್ ಬಟರ್ಫ್ಲೈ ನಿಮ್ಮ ಮುಂದೆ ಹಾರಾಡೋದನ್ನ ನೋಡಿರ್ಬೋದು. ಇದೆಲ್ಲವೂ ಯೂನಿವರ್ಸ್ ಸಟಲ್ ಆಗಿ ನಿಮ್ಗೆ ಸೈನ್ಸ್ ಅನ್ನ ಕೊಡ್ತಾ ಇರುತ್ತೆ. ಹಾಗಾಗಿ ನಾವು ರಿಸೆಪ್ಟಿವ್ ಆಗಿರ್ಬೇಕು. ಯೂನಿವರ್ಸ್ ಏನನ್ನ ಕೊಡುತ್ತೆ, ಅಬಂಡೆನ್ಸ್ ಅಲ್ಲಿ ಕೊಡುತ್ತೆ. ಅದನ್ನ ನಾನು ಹೇಳಿದೆ, ನೇಚರ್ ಅಬಂಡೆನ್ಸ್ ಅಲ್ಲಿ ಇದೆ. ಸೊ ದೇವ್ರು ಕೊಟ್ರೆ ಹಂಗ್ ಕೊಡ್ತಾನಂತೆ. ಹಾಗಾಗಿ ಅದನ್ನ ರಿಸೀವ್ ಮಾಡೋ ಶಕ್ತಿ ನಮಗಿರ್ಬೇಕು ಅಲ್ವಾ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸ್ತಿದ್ದೀನಿ. ಧನ್ಯವಾದಗಳು.